ಕಾರಿ ಹೆಗ್ಗಡೆಯ ಮಗಳು. ಪಶ್ಚಿಮ ದಿಕ್ಕಿನಲ್ಲಿ ಇದ್ದ ಒಬ್ಬ ಗೌಡ ತನ್ನ ಪ್ರಿಯತಮೆಯ ಜೊತೆಯಲ್ಲಿ ಕಡಲನ್ನು ದಾಟಲು ಬರುತ್ತಾನೆ. ಅಲ್ಲಿಂದ ಮತ್ತೊಂದು ಪ್ರದೇಶಕ್ಕೆ ಹೋದರೆ ತಾನು ತನ್ನ ಪ್ರಿಯತಮೆಯ ಕ್ಷೇಮವಾಗಿ ಇರಬಹುದೆಂಬ ಕಾರಣಕ್ಕೆ ಅಲ್ಲೇ ಇದ್ದಂತಹ ದೋಣಿ ನಡೆಸುವ ಅಂಬಿಗನನ್ನು ಕೂಗಿಕೊಳ್ಳುತ್ತಾನೆ. ನಂತರ ಅಂಬಿಗನನ್ನು ಗೌಡ ಹೇಳು ಕೇಳುತ್ತಾನೆ, ನನ್ನನ್ನು ಈಗಲೇ ಈ ದಡವನ್ನು ದಾಟಿಸು, ನಿನಗೆ ಕೇಳಿದಷ್ಟು ಚಿನ್ನವನ್ನು ಕೊಡುತ್ತೇನೆ ಎಂದು. ಈ ಆರ್ಭಟಿಸುವ ನೀರಿನ ಹೊಳೆಯನ್ನು ದಾಟಲು ಕೇಳುತ್ತಿರುವ ನೀವು ಯಾರು ಎಂದು ಅಂಬಿಗ ಕೇಳುತ್ತಾನೆ. ನಾನು ಈ ಪಶ್ಚಿಮ ದಿಕ್ಕಿನಲ್ಲಿರುವ ಒಂದು ಸಣ್ಣ ಹಳ್ಳಿಯ ಗೌಡ. ನನ್ನ ಜೊತೆಯಲ್ಲಿ ಇರುವವಳು ನನ್ನ ಹೆಂಡತಿ. ಈ ಭಾಗದ ಎಲ್ಲ ಹಳ್ಳಿಗಳಿಗೆ ಒಡೆಯನಾಗಿರುವ ಕಾರಿ ಹೆಗ್ಗಡೆಯ ಮಗಳು ಎಂದು ಗೌಡ ಹೇಳುತ್ತಾನೆ. ನಾವು ಮೂರು ದಿವಸದಿಂದ ಓಡಿ ಬಂದಿದ್ದೇವೆ. ಆದರೆ ಹುಡುಗಿಯ ಕಡೆಯವರು ನಮ್ಮ ದಾರಿಯನ್ನು ಹಿಂಬಾಲಿಸುತ್ತಾ ಬರುತ್ತಿದ್ದಾರೆ. ಅವರೇನಾದರೂ ನಮ್ಮನ್ನು ಈ ಪ್ರದೇಶದಲ್ಲಿ ಕಂಡರೆ ಖಂಡಿತ ಅವರು ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ, ನಮ್ಮನ್ನು ಸಾಯಿಸುತ್ತಾರೆ. ಅವರು ಕುದುರೆ ಏರಿ ಬರುತ್ತಿದ್ದಾರೆ, ಆದರೆ ನಾವು ಓಡುತ್ತಾ ಬರುತ್ತಿದ್ದೇವೆ. ಅವರು ವೇಗವಾಗಿ ಬಂದು ನಮ್ಮನ್ನು ತಲುಪಿದರೆ ನಮ್ಮ ಮೇಲೆ ದಾಳಿ ಮಾಡಿ ನಮ್ಮನ್ನು ಸಾಯಿಸುತ್ತಾರೆ. ನನ್ನನ್ನು ಸಾಯಿಸಿದರೆ ಆ ಘೋರ ದುಃಖವನ್ನು ಆಕೆ ಹೇಗೆ ಕರೆ ಕರೆದುಕೊಳ್ಳುತ್ತಾಳೆ? ಆಕೆ ಮತ್ತು ನಗಲು ಸಾಧ್ಯವಿಲ್ಲ. ಹಾಗಾಗಿ ನನ್ನನ್ನು ರಕ್ಷಿಸು ಎಂದು ಗೌಡ ಅಂಬಿಗನನ್ನು ಕೇಳಿಕೊಳ್ಳುತ್ತಾಳೆ. ಗೌಡನ ಮಾತನ್ನು ಕೇಳಿಸಿಕೊಂಡ ನಂತರ ಅಂಬಿಗ ಹೇಳುತ್ತಾನೆ, ಬೇಗ ಓಡಿ ದೋಣಿಯನ್ನು ತರುತ್ತೇನೆ, ನಿಮ್ಮ ರಕ್ಷಣೆಗೆ ಸಹಾಯ ಮಾಡುತ್ತೇನೆ. ನನಗೆ ಚಿನ್ನ ಬೇಡ, ಸುಂದರವಾದ ನಿನ್ನ ಮಡದಿಗಾಗಿ ನಾನು ನಿನಗೆ ಸಹಾಯ ಮಾಡುತ್ತೇನೆ ಎನ್ನುತ್ತಾನೆ. ಏನೇ ಆಗಲಿ, ನಾನು ನನ್ನ ಪ್ರಾಣವನ್ನು ಪಣಕ್ಕಿಟ್ಟು ಆದರೂ ಆಕೆಗಾದ ಗಂಡಾಂತರದಿಂದ ಕಾಪಾಡುತ್ತೇನೆ. ಎಷ್ಟೇ ದೊಡ್ಡ ಅಲೆಗಳು ಏಳಲಿ, ಅಲೆಗಳು ಆರ್ಭಟಿಸಲಿ, ನಾನು ದೋಣಿಯನ್ನು ನಡೆಸಿ ಬಿಡುತ್ತೇನೆ. ಈ ದಡದಿಂದ ಆ ದಡಕ್ಕೆ ನಿಮ್ಮನ್ನು ಮುಟ್ಟಿಸಿಯೇ ತೀರುತ್ತೇನೆ ಎಂದು ಅಂಬಿಗ ಮಾತು ಕೊಡುತ್ತಾನೆ. ಬಿರುಸಾದ ಗಾಳಿ ಹೊಡೆತಕ್ಕೆ ದೈತ್ಯ ಅಲೆಗಳು ಎದ್ದು ಆರ್ಭಟಿಸುತ್ತವೆ. ಕಪ್ಪಾದ ಮೋಡಗಳಿಂದ ಬೆಳಕಿನ ತಂಗುವಿಕೆಯ ಕಾರಣದಿಂದಾಗಿ ಮುಖಗಳು ಕಪ್ಪಾಗುತ್ತವೆ. ಆದರೆ ಭಯ ಅವರಲ್ಲಿ ಹೆಚ್ಚಾಗುತ್ತದೆ. ಗಾಳಿ ಬೇರೆ ಬೇರೆ ದಿಕ್ಕಿನಲ್ಲಿ ಬೀಸಿ ಅವರನ್ನು ಅಲ್ಲಾಡಿಸುತ್ತಾ ಮೋಡ ಆವರಿಸುತ್ತದೆ. ಕತ್ತಲು ಹೆಚ್ಚಾಯಿತು. ಕುದುರೆ ಏರಿ ತಂದೆ ಕಡೆಯವರು ಬರುತ್ತಿರುವ ಶಬ್ದ ಕೇಳಿಸುತ್ತದೆ. ತಂದೆಯ ಕಡೆಯವರು ಬರುತ್ತಿದ್ದ ಬರುತ್ತಿರುವುದನ್ನು ಗಮನಿಸಿದ ಕಾರಿ ಹೆಗ್ಗಡೆಯ ಮಗಳು ಅಂಬಿಗನಿಗೆ ಏಳು ಬೇಗ ಅಣ್ಣ ಎಂದು ಮನವಿ ಮಾಡುತ್ತಾಳೆ.
ನಾನು ಸಾಯಲು ಸಿದ್ಧ, ವಾಪಸ್ ಮಾತ್ರ ಕರೆದುಕೊಂಡು ಹೋಗಬೇಡ. ಮುನಿಸಿಕೊಂಡ ಆಕಾಶವನ್ನು ಬೇಕಾದರೂ ನಾ ತಡೆಯುತ್ತೇನೆ, ಆದರೆ ತಂದೆಯ ಕೋಪವನ್ನು ತಡೆಯುವ ಶಕ್ತಿ ನನಗಿಲ್ಲ ಎಂದು ಹೇಳುತ್ತಾಳೆ ಕಾರಿಯ ಮಗಳು. ಹಿಂಬಾಲಿಸುವವರು ಕರೆಯುವ ಶಬ್ದ ಹಿಂದಾಗಾಯಿತು. ಆದರೆ ದೋಣಿ ಮುಂದೆ ಸಾಗಿತು. ಈತ ಅಲೆಗಳ ಶಬ್ದ ಹೆಚ್ಚಾಯಿತು. ಪ್ರಕೃತಿಯ ವಿರುದ್ಧ ಮಾನವ ಗೆಲುವು ಸಾಧ್ಯವಿಲ್ಲ. ಅಷ್ಟು ದೊಡ್ಡ ಅಲೆಗಳನ್ನು ತಡೆಯಲು ಸಾಧ್ಯವಾಗುವುದಿಲ್ಲ. ಅಲೆಗಳ ಅಬ್ಬರಕ್ಕೆ ಸಿಲುಕಿದ ಈ ಜೋಡಿ ಮತ್ತು ಅಂಬಿಗ ಮುಳುಗುತ್ತಿದ್ದಾರೆ. ಮೇಲೇಳಲು ಮೇಲೇಳುತ್ತಿದ್ದಾರೆ. ಆದರೆ ದೋಣಿ ಒಳಗೆ ನೀರು ಒಳಗೆ ನುಗ್ಗಿದೆ. ದೃಶ್ಯ ಕಂಡ ಆಕೆಯ ತಂದೆ ಕಾರಿ ಹೆಗ್ಗಡೆಯ ಮಗಳ ಆ ಪರಿಸ್ಥಿತಿಯನ್ನು ಕಂಡು ಕಣ್ಣೀರು ಹಾಕುತ್ತಾನೆ. ಸುಕ್ಕಿನ ಅಲೆಗಳು ದೋಣಿ ಮುಳುಗಿಸುವ ದೃಶ್ಯಗಳನ್ನು ಕಾರಿ ಹೆಗ್ಗಡೆ ಕಂಡ ಈತ ಮಗಳ ತನ್ನ ಪ್ರಿಯತಮನನ್ನು ಒಂದು ಕೈ ಹಿಡಿದು ತಂಬಿ ಮತ್ತೊಂದು ಕೈಯಲ್ಲಿ ದಡದ ಕಡೆ ಚಾಚಿ ನನ್ನ ಮಾತ್ರವಲ್ಲ ಕಾಪಾಡುವುದಾದರೆ ನನ್ನ ನಲ್ಲನನ್ನು ಕಾಪಾಡಿ ಎಂದು ಮಗಳ ಕಡೆಗೆ ಬೇಡಿ ಬೇಡುತ್ತಾಳೆ. ಮಗಳನ್ನು ನೋಡಿ ಕಾರಿ ಹೆಗ್ಗಡೆ ಹಿಂದಿರುಗು ಹಿಂದಿರುಗು ಎಂದು ಮಗಳನ್ನು ಬೇಡಿಕೊಳ್ಳುತ್ತಾನೆ. ನಿಮ್ಮ ತಪ್ಪನ್ನು ಮನ್ನಿಸಿದ್ದೇನೆ, ನಿನ್ನ ಪ್ರಿಯತಮನನ್ನು ಒಪ್ಪಿಕೊಂಡಿದ್ದೇನೆ ಎನ್ನುತ್ತಾನೆ. ಸಾವಿನ ಆರ್ಭಟದ ಅಲೆಗಳಲ್ಲಿ ಸಿಲುಕಿರುವ ಆ ಜೋಡಿ ವಾಪಸ್ ಬರಲು ಸಾಧ್ಯವೇ? ದೈತ್ಯ ಅಲೆಯಪ್ಪಳಿಸಿದ ಅವರೆಲ್ಲರೂ ಸತ್ತು ಹೋಗುತ್ತಾರೆ. ಕಾರಿ ಹೆಗ್ಗಡೆ ಬದುಕಿ ಉಳಿಯುತ್ತಾನೆ.